ಪರೇಡ್! ರಾಷ್ಟ್ರೀಯ ವಂದನಾ ಶಸ್ತ್ರ. ಪರೇಡ್!
ಧನ್ಯವಾದಗಳು. ದಯವಿಟ್ಟು ಎಲ್ಲರೂ ಕುಳಿತುಕೊಳ್ಬೇಕು.
ಶಸ್ತ್ರ.
ಶಿಸ್ತಿನ ಹೆಜ್ಜೆಗಳೊಂದಿಗೆ ಆಗಮಿಸುತ್ತಿರುವ parade commander Shri AS Varad, RPI DR ಬೆಳಗಾವಿರವರು. ತೆರೆದ ಜೀಪಿನಲ್ಲಿ ಕರೆದುಕೊಂಡು ಮುಂದೆ ಸಾಗ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಗೌರವಾನ್ವಿತ ಬೆಳಗಾವಿಯ ಉತ್ತರ ಶಾಸಕರಾಗಿರುವ ಸನ್ಮಾನ್ಯ ಶ್ರೀ ರಾಜು ಆಸಿಫ್ ಸೇಠ್ ಅವರನ್ನು ಕೂಡ ತುಂಬು ಅಭಿಮಾನದಿಂದ ಜಿಲ್ಲಾಡಳಿತದ ಪರವಾಗಿ ಸ್ವಾಗತಿಸ್ತಾ ಇದ್ದೇವೆ.
ಪರೇಡ್ ಪರಿವೀಕ್ಷಣೆಗಾಗಿ ಪ್ರೇರಣಾತ್ಮಕವಾಗಿ ಸಾಗುತ್ತಲಿದೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ವಾಹನ. ಟಿಆರ್ ಬೆಳಗಾವಿ ಜಿಲ್ಲೆ ತುಕಡಿ, ಹಿಂಭಾಗದಲ್ಲಿ ಭಾರತ್ ಸೇವಾದಳ ಎಸ್ಎಲ್ವಿಕೆ ಪ್ರೌಢಶಾಲೆ. ಸಿಆರ್ ಬೆಳಗಾವಿ ನಗರ ತುಕಡಿ, ಹಿಂಭಾಗದಲ್ಲಿ ಮೊರಾರ್ಜಿ ದೇಸಾಯಿ ಅಲ್ಪಸಂಖ್ಯಾತರ ವಸತಿ ಶಾಲೆ ತುಕಡಿ. ನಾಗರಿಕ ಪೊಲೀಸ್ ತುಕಡಿ ಬೆಳಗಾವಿ ನಗರ ಹಾಗೂ ಬೆಳಗಾವಿ ಜಿಲ್ಲೆ, ಹಿಂಭಾಗದಲ್ಲಿ ಜೈನ್ ಹೆರಿಟೇಜ್ ಸ್ಕೂಲ್ ಬೆಳಗಾವಿ. ನಾಗರಿಕ ಪೊಲೀಸ್ ಮಹಿಳಾ ತುಕಡಿ ಬೆಳಗಾವಿ ನಗರ ಹಾಗೂ ಬೆಳಗಾವಿ ಜಿಲ್ಲೆ, ಹಿಂಭಾಗದಲ್ಲಿ ಡಿಪಿ ಶಾಲೆ ಗೋವಾ ಎಸ್. ಕೆಎಸ್ಆರ್ಪಿ ಎರಡನೇ ಪಡೆ ಪುರುಷ ತುಕಡಿ, ಹಿಂಭಾಗದಲ್ಲಿ ಸರ್ಕಾರಿ ಉರ್ದು ಬಾಲಕಿಯರ ಕ್ಷಣ.
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಡಾಕ್ಟರ್ ಭೀಮಾಶಂಕರ್ ಗುಳೆ, ಶ್ರೀ ರೋಹನ್ ಜಗದೀಶ್, ಶ್ರೀ ರಮೇಶ್ ಬೋರ್ಗಾಮಿ, ನಿರಂಜನ್ ರಾಜ ಅರಸ್ ಅಧಿಕಾರಿಗಳಾದಿಯಾಗಿ ಸರ್ವರನ್ನು ಕೂಡ ಸ್ವಾಗತಿಸುತ್ತಾ ತೆರೆದ ಜೀಪಿನಲ್ಲಿ ಪರೇಡ್ ಪರಿವೀಕ್ಷಣೆಯನ್ನ ಪೂರ್ಣಗೊಳಿಸಿ ಮುಖ್ಯ ವೇದಿಕೆಯತ್ತ ಗೌರವಾನ್ವಿತ ಅತಿಥಿಗಳು ಆಗಮಿಸ್ತಾ ಇದ್ದಾರೆ.
ಇದೀಗ ಪಥಸಂಚಲನಕ್ಕಾಗಿ ಮುಖ್ಯ ಅತಿಥಿಗಳಿಂದ.